Hi friends, welcome to KPS property in Mysore. ನಾನು ಇವತ್ತು ನಿಮಗೆ 20/30 ಡ್ಯೂಪ್ಲೆಕ್ಸ್ ಹೌಸ್ ತೋರಿಸ್ತಾ ಇದ್ದೀನಿ. ಮೂಡ ಅಲಾಟೆಡು, ವಿಜಯನಗರ 4 ಸ್ಟೇಜಲ್ಲಿ ಬರುತ್ತೆ ಇದು. 3 ಬೆಡ್ರೂಮ್ ಬರುತ್ತೆ, 3 BHK. ಹಾಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಕೆಂಪಿಟಿಕೆಲಿ ಕಟ್ಟಿರುವಂಥ ಮನೆ ಇದು. ಮತ್ತು ಆಲ್ ಟೀಕ್ ಇದೆ. ಇದು ಫ್ರಂಟ್ ಎಲಿವೇಶನ್ ಬರುತ್ತೆ. ಇದು ನಾರ್ತ್ ಫೇಸಿಂಗ್ ಸೈಟು. ನಾರ್ತಲ್ಲಿ ನಾರ್ತ್ ಡೋರ್ ಮಾಡಿದ್ದಾರೆ. ತುಂಬ ನೀಟಾಗಿ ಮಾಡಿದ್ದಾರೆ. ರೆಡಿ ಟು ಮೂವ್ ಇದೆ. ನೋಡಿ, ನಿಮಗೆ ಔಟ್ಸೈಡು 4 ವೀಲರ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಔಟ್ಸೈಡು ಇಲ್ಲಿ 4 ವೀಲರು ಪಾರ್ಕ್ ಮಾಡ್ಕೋಬೋದು, ಕಾರ್ನ ಔಟ್ಸೈಡ್ ಪಾರ್ಕ್ ಮಾಡ್ಕೋಬೋದು. ಇನ್ಸೈಡು ನಿಮಗೆ 2 ವೀಲರ್ಗೆ ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಇದೆಲ್ಲ ನಿಮಗೆ ಆಪೋಸಿಟ್ಟು 30-40 ಬರುತ್ತೆ. 30 ಫೀಟ್ ರೋಡ್ ಇದೆ ಇದು. ತುಂಬ ನೀಟಾಗಿ ಮಾಡಿದ್ದಾರೆ. ಯಾವ್ಯಾವ ರೀತಿ ಮಾಡಿದ್ದಾರೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ, ಒಳಗಡೆ ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಿಮಗೆ ಸಂಪ್ ಬರುತ್ತೆ. ಇದು 2 ವೀಲರ್ ಪಾರ್ಕಿಂಗು ಸಂಪು, 8000 ಲೀಟ್ರು ಕೆಪಾಸಿಟಿ ಸಂಪಿದೆ. ಮೇನ್ ಡೋರ್ ನಾರ್ತ್ ಇದೆ, ಟೀಕು, ಫ್ರಂಟೆಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಸಿಲಿಂಡರ್ ಇಡೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇನ್ನೂ ಕ್ಲೀನ್ ಆಗಬೇಕು, ಆ್ಯಸಿಡ್ ವಾಶ್ ನಡೀತಿದೆ, ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಬನ್ನಿ, ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ ಇವಾಗ ನಾನು. ಒಳಗಡೆ ಬಂದು ನಿಮಗೆ ಗ್ರಾನೈಟ್ ಫ್ಲೋರಿಂಗ್ ಇದೆ, POP fall ceiling ಮಾಡಿದ್ದಾರೆ. ಹಾಗೆ ಪೂಜಾ ರೂಮು ರೆಡಿ ಟು ಮೂವ್ ಇದೆ. ಅಂದರೆ ಫ್ಯಾನ್ಸ್ ಎಲ್ಲ ಫಿಟ್ ಮಾಡಿದ್ದಾರೆ. ಆ್ಯಸಿಡ್ ವಾಶ್ ಒಂದು ಬಾಕಿ ಇದೆ. ತುಂಬ ನೀಟಾಗಿ ಮಾಡಿದ್ದಾರೆ ಮನೇನ. ನೋಡಿ, ಇಲ್ಲಿ ಅಗ್ನಿ ಮೂಲೆಯಲ್ಲಿ ಕಿಚನ್ ಬರುತ್ತೆ. ಪ್ರೈಸ್ ಬಂದು ನಿಮಗೆ 90 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ. ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ಸಿಲಿಂಡರ್ ಲೈನ್ ಆಗಿದೆ. ನೋಡಿ, ಇಲ್ಲಿ ನಿಮಗೆ ಯುಟಿಲಿಟಿ ಇಲ್ಲಿ ಸ್ಪೇಸ್ ಇದೆ, ಯುಟಿಲಿಟಿ ಸ್ಪೇಸು. ಮೇಲೆಲ್ಲ ಗ್ರಿಲ್ ವರ್ಕ್ ಮಾಡಿದ್ದಾರೆ. ಹಾಗೆ ಫ್ರಿಡ್ಜ್ ಪಾಯಿಂಟು ಕೂಡ ಇಲ್ಲಿ ಮಾಡಿದ್ದಾರೆ. Vijayanagar 4 stage second phase, MUDA allotted, clear document ಇದೆ, ಅಲಾಟಿ ಸೈಟ್ ಇದು. ನೋಡಿ, ಪೂಜಾ ರೂಮು ಇದು ಬಂದು ನಾರ್ತ್ಗಿದೆ ಪೂಜಾ ರೂಮು ಕೂಡ.
ಹಾಗೆ ಕೆಳಗಡೆ ಒಂದು ಬೆಡ್ರೂಮು ಇದ್ದೇ ಇರುತ್ತೆ 20-30ಲಿ, ಏಕೆಂದರೆ ವಯಸ್ಸಾದವರು ಯಾರು ಇದ್ದರೆ ಯೂಸ್ ಮಾಡಲಿ ಅಂತ ಪ್ಲ್ಯಾನ್ ಮಾಡಿರ್ತಾರೆ. ಇವಾಗ ನೆಕ್ಸ್ಟ್ ಪ್ಲ್ಯಾನ್ ಏನಪ್ಪ ಅಂದರೆ ಕೆಳಗಡೆ ಫುಲ್ ಪಾರ್ಕಿಂಗು, ಫಸ್ಟ್ ಫ್ಲೋರಿಂದ ಡುಪ್ಲೆಕ್ಸು, ಆ ಥರ ಪ್ಲ್ಯಾನ್ಗಳು ಬರ್ತಾಯಿದೆ. ಅದು ವಿಡಿಯೋಗಳು ಹಾಕ್ತೀನಿ ಸದ್ಯದಲ್ಲೇ. ನೆಕ್ಸ್ಟ್ ಎಲ್ಲ ಆ ಥರ ಬರುತ್ತೆ, ಡ್ಯೂಪ್ಲೆಕ್ಸ್ ಎಲ್ಲ ಸ್ಟಾಪ್ ಆಗುತ್ತೆ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ, ನೀವು ವಾಚ್ ಮಾಡ್ಬೋದು. ಅಟ್ಲೀಸ್ಟ್ ನೀವು ಮನೆ ತೊಗೊಂಡಿಲ್ಲ ಅಂದರೆ ತೊಗೊಳ್ಳೋದಕ್ಕೆ, ಮನೆ ಕಟ್ಟೋದಕ್ಕೆ ಒಂದು ಪ್ಲ್ಯಾನ್ ಬರುತ್ತೆ. ಹಾಗಾಗಿ ವಿಡಿಯೋನ ಚಾನಲ್ನ ವಾಚ್ ಮಾಡ್ತಾಯಿರಿ, ವಿಡಿಯೋಗಳು ಹಾಕ್ತಾ ಇರ್ತೀನಿ. ನೋಡಿ, ಇದು ಒಂದು ಜನರಲ್ ಬಾತ್ರೂಮು, ವೆಸ್ಟರ್ನ್ ಕಮೋಡ್ ಇದೆ. ಹಾಗೆ ಇಲ್ಲಿ UPS point ಇಲ್ಲಿ ಬರುತ್ತೆ ಸ್ಟೇರ್ಕೇಸ್ ಕೆಳಗಡೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ತುಂಬ ವಿಶಾಲವಾದ ರೂಮ್ಗಳಿದೆ. ಅದು ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಮೇಲ್ಗಡೆ ಬಂದರೆ ನಿಮಗೆ ಸ್ಟ್ರೈಟ್ ಹೋದರೆ ಒಂದು ರೂಮ್ ಸಿಗುತ್ತೆ, ಲೆಫ್ಟ್ ಹೋದರೆ ವಿತ್ ಬಾಲ್ಕನಿ ರೂಮ್ ಸಿಗುತ್ತೆ. ಈಗ ವಿತ್ ಬಾಲ್ಕನಿ ರೂಮಲ್ಲಿ ಇದ್ದೀನಿ ನಾನು. ಇದು ತುಂಬ ಸ್ಪೇಸಿಯಸ್ ಆಗಿದೆ. ಇದಕ್ಕೂ ಕೂಡ POP ಮಾಡಿದ್ದಾರೆ, ಅಟ್ಯಾಚ್ ಇದೆ, TV cabinet ಇದೆ. ವಿಡಿಯೋ ನೋಡಿ ಸುಮ್ಮನಾಗ್ಬಿಡಿ. ನಿಮ್ದೇನಾರ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ. ಫಿನಿಶಿಂಗ್ ವರ್ಕ್ ನಡೀತಿದೆ, ಫಿನಿಶ್ ಮಾಡಿಕೊಡ್ತಾರೆ ಇದನ್ನು. ಇದು ಬಾಲ್ಕನಿಗೆ ಹೋಗೋದಕ್ಕೆ ಡೋರು. ಹಾಗೆ ಅಟ್ಯಾಚು 3 ರೂಮ್ ಇದೆ, 2 ರೂಮ್ಗೆ ಅಟ್ಯಾಚ್ ಬರುತ್ತೆ. ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ, ವೆಂಟಿಲೇಷನ್ ಪರ್ಪಸ್ ವಿಂಡೋ ಕೊಟ್ಟಿದ್ದಾರೆ. ಈವನ್ ಬಾತ್ರೂಮ್ ಡೋರ್ಗೂ ಕೂಡ ಟೀಕ್ ಯೂಸ್ ಮಾಡಿಬಿಟ್ಟಿದ್ದಾರೆ ಇವರು. ಇದು ಎರಡನೇ ಬೆಡ್ರೂಮು. ಈಗ ಮೂರನೇ ಬೆಡ್ರೂಮ್ಗೆ ಹೋಗೋಣ. ಮೂರನೇ ಬೆಡ್ರೂಮಲ್ಲಿ ಮಾಸ್ಟರ್ ಬೆಡ್ರೂಮ್ ಇದು ತುಂಬ ವಿಶಾಲವಾಗಿದೆ. ವಿತ್ TV cabinet ಇದೆ. ಇದಕ್ಕೂ ಕೂಡ POP ಮಾಡಿದ್ದಾರೆ.
ಎಲ್ಲ ಪ್ರೀಮಿಯಂ ಮೆಟೀರಿಯಲು ಯೂಸ್ ಮಾಡಿದ್ದಾರೆ. ಅಂದರೆ ವೈರಿಂಗು, ಫಿಟ್ಟಿಂಗ್ಸು, ವೈರಿಂಗ್ ಎಲ್ಲ ನಿಮಗೆ ವಿಗಾರ್ಡ್ ವೈರಿಂಗ್ ಯೂಸ್ ಮಾಡಿದ್ದಾರೆ. ಫಿಟ್ಟಿಂಗ್ಸ್ ಎಲ್ಲ ನೋಡಿ. ಈ ಥರ ಮನೆಗಳು ನೀವು ತೊಗೊಂಡು ಬಾಡಿಗೆಗೆ ಏನಾರ ಕೊಡ್ತೀನಿ ಅಂತಂದರೆ ಬಾಡಿಗೆ ನಿಮಗೆ 16ರಿಂದ 17 ಸಾವಿರ ರೂಪಾಯಿ ಬಾಡಿಗೆ ಸಿಗುತ್ತೆ. ಲೀಸು ಕೊಟ್ಟರೆ 16 ಲಕ್ಷ ಲೀಸು ಸಿಗುತ್ತೆ. ಇಲ್ಲ ನೀವೇ ಬಂದು ಓನ್ ಯೂಸ್ಗೆ ಯೂಸ್ ಮಾಡ್ತೀನಿ ಅಂದರೆ ಅದು ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಕೆಲವೊಬ್ಬರು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಕೇಳ್ತಾರೆ, ಹಾಗಾಗಿ ಅದನ್ನು ಕೂಡ ಹೇಳ್ತೀನಿ. ಬಾಡಿಗೆ ಕೂಡ ನಾನೇ ಕೊಡಿಸ್ಕೊಡ್ತೀನಿ. ನೋಡಿ, ಇದು ಟೆರೇಸ್ಗೆ ಹೋಗೋದಕ್ಕೆ. ಟೆರೇಸ್ ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ವಾಷಿಂಗ್ ಮಿಷಿನ್ಗೆ ನೋಡಿ, ಇಲ್ಲಿ ವಾಷಿಂಗ್ ಮಿಷಿನ್ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಸನ್ಲೈಟ್ ಕೂಡ ಬೀಳುತ್ತೆ, ಸನ್ಲೈಟ್ ಕೂಡ ಬೀಳುತ್ತೆ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ಇದು ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿದ್ದಾರೆ. ಸೋಲಾರ್ಗೆ ಸಪ್ರೇಟ್ ಪೈಪ್ಲೈನ್ ಮಾಡಿದ್ದಾರೆ. ಇಲ್ಲಿ ಟ್ಯಾಂಕ್ ಇದೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ನು ತುಂಬ ನೀಟಾಗಿ ಮಾಡಿದ್ದಾರೆ. ಇದೇ ಥರ ವಿಡಿಯೋಗಳು ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಯಾರಾದರೂ ಇಂಟ್ರೆಸ್ಟೆಡ್ ಬೈದರೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. KPS property in Mysore, Pradeep ಅಂದ್ಬಿಟ್ಟು. ನಿಮಗೆ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ ಸರ್ಕಲ್ ಯಾರು ಇದ್ದರೆ ನನ್ನ ನಂಬರು ಅಥವಾ ನನ್ನ ಚಾನಲ್ನ ರೆಫರ್ ಮಾಡಿ. ವಿಡಿಯೋಗಳನ್ನ ನೋಡ್ತಾ ಇರಿ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈರು ಕಾಲ್ ಮಾಡ್ಬೋದು. Thank you friends, thank you very much.